ಹಾಯ್, ಹಲೋ, ನಮಸ್ಕಾರ. Welcome to Anikaabhishek cooking and vlogs channel. ಹೇಗಿದ್ದೀರಾ ಎಲ್ಲರೂ? ಆರಾಮಾಗಿದ್ದೀರಾ? ನಾನಂತೂ ಆರಾಮಾಗಿದ್ದೀನಿ. ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಸಂಜೆಯಿಂದ ನನ್ನ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಫ್ರೆಂಡ್ ಬಂದಿದ್ದಾಳೆ, ಸುಮ್ಮನೆ ಹಾಗೆ ಏನಾದರೂ ಮಳೆ ಕೂಡ ಜೋರಾಗಿ ಬರ್ತಾ ಇದೆ, ಏನಾದರೂ ಸ್ವಲ್ಪ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಮಿಕ್ಸ್ ವೆಜಿಟೇಬಲ್ ಪಕೋಡ ಮಾಡ್ತಾಯಿದ್ದೀನಿ. ಹಾಗೆ ನಾನು ಹೇರ್ ಫ್ರೈಯರ್ ತೊಗೊಂಡು ಅದರ ರಿವ್ಯೂ ಕೂಡ ಚೆಕ್ ಮಾಡಬೇಕಿತ್ತು ಅಂತ ಹೇಳಿಬಿಟ್ಟು ಈ ರೀತಿ ಮಾಡಿದ್ದು. ಆ್ಯಕ್ಚುಲಿ ಇದಕ್ಕೆ ಕ್ಯಾರೆಟು, ಕ್ಯಾಬೇಜು, ಆಮೇಲೆ ಪೊಟ್ಯಾಟೊ, ಆನಿಯನ್ ಎಲ್ಲ ಆ್ಯಡ್ ಮಾಡಿ ಮಾಡ್ತಿರುವಂಥ ಪಕೋಡ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ನಿಜವಾಗ್ಲೂ ಇದನ್ನು ಒಮ್ಮೆ ಆದರೂ ಮನೆಯಲ್ಲಿ ಯಾರಾದರೂ ಟ್ರೈ ಮಾಡಿ. ಸಂಜೆ ಟೈಮ್ಗೆ ಈಸಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಈರುಳ್ಳಿ ಪಕೋಡ ಮಾಡೋ ಬದಲು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡಿಕೊಂಡ್ರೆ ಹೆಲ್ದಿಯಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಸ್ವಲ್ಪ ಕ್ರಿಸ್ಪಿಯಾಗಿ ಕ್ರಂಚಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ ಈ ರೀತಿ ಮಾಡ್ಕೊಳ್ಳೋದು. ಸೊ ಮೊದಲಿಗೆ ನಾನಿಲ್ಲಿ ಕ್ಯಾರೆಟು, ಕ್ಯಾಬೇಜು, ಆಲೂಗೆಡ್ಡೆ, ಈರುಳ್ಳಿ ಎಲ್ಲನೂ ಸಣ್ಣದಾಗಿ ತುರಿ ತುರಿಯಾಗಿರೋಷ್ಟು ಸ್ಲೈಸಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪಿದ್ರೆ ಆ್ಯಡ್ ಮಾಡ್ಕೊಳ್ಳಿ. ಈಗ ನಾನೊಂದು ಬೌಲಿಗೆ ಕಟ್ ಮಾಡ್ಕೊಂಡಿರುವಂಥ ಎಲ್ಲ ವೆಜಿಟೇಬಲ್ಸ್ನ ಈ ರೀತಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕ್ಯಾರೆಟು, ಕ್ಯಾಬೇಜು, ಗ್ರೀನ್ ಚಿಲ್ಲಿ, ಕರ್ಬೇವಿನ ಸೊಪ್ಪು, ಹಾಗೆ ಈ ಆಲೂಗೆಡ್ಡೆ. ಆಲೂಗೆಡ್ಡೆ ಕಟ್ ಮಾಡೋಕ್ಕೆ ತುಂಬಾ ಟೈಮ್ ತೊಗೊಂಡೆ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿ, ಸುಮಾರಷ್ಟು ಈರುಳ್ಳಿ ಇದೆ. ಎಲ್ಲನೂ ಕೂಡ ಈ ರೀತಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಇದಿಷ್ಟನ್ನು ಹಾಕಿದ್ದಾದಮೇಲೆ ಈಗ ಇದಕ್ಕೆ ನಾನು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಬಂದು 2 ಕಪ್ಪಷ್ಟು ತೊಗೊಂಡಿದ್ದೀನಿ. ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ವೆಜಿಟೇಬಲ್ಸ್ಗೆ ಜಾಸ್ತಿ ಕಡಲೆ ಹಿಟ್ಟು ಹಾಕಿದ್ರೂ ತುಂಬ ಹೆವಿ ಮುದ್ದೆ ಥರ, ಅಂದರೆ ಬಜ್ಜಿ ಥರನೇ ಆಗಿಬಿಡುತ್ತೆ. ಇಲ್ಲ ನಾರ್ಮಲಾಗಿ ಮಾಡ್ತೀನಿ ಅಂದರೆ ನಾರ್ಮಲಾಗಿ ಆಗುತ್ತೆ. ಸೊ ನೋಡಿ, ಹೊಸ ಒಂದು ಸ್ಪೂನಷ್ಟು ಕಾರ್ನ್ಫ್ಲೋರ್ನ ತೊಗೊಂಡಿದ್ದೀನಿ, 2 ಸ್ಪೂನಷ್ಟು. ಅದಕ್ಕೆ 2 ಕಪ್ ಕಡಲೆ ಹಿಟ್ಟು, ಹಾಗೆ ಸ್ವಲ್ಪ ಚಾಟ್ ಮಸಾಲ, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಅರಿಶಿಣದ ಪುಡಿ ಎಲ್ಲನೂ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಗರಂ ಮಸಾಲ ಮಸ್ಟ್ ಆ್ಯಂಡ್ should ಹಾಕಿ, ಅದು ಟೇಸ್ಟ್ ಬೇರೆ ಚೆನ್ನಾಗಿ ಕೊಡುತ್ತೆ. ಹಾಗೆ ಸ್ವಲ್ಪ ಪೆಪ್ಪರ್ ಪೌಡರು ಒಂದು 2 ಸ್ಪೂನಷ್ಟು ಎಲ್ಲನೂ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಬೌಲ್ ಸ್ವಲ್ಪ ಕಂಜೆಸ್ಟೆಡ್ ಅನ್ನಿಸ್ತು, ಹಾಗಾಗಿ ನಾನೀಗ ಇದನ್ನು ಪಕ್ಕದ ಬೌಲ್ಗೆ ಶಿಫ್ಟ್ ಮಾಡಿ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ಇದು ಸ್ವಲ್ಪ ಎಲ್ಲ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ, ಸ್ವಲ್ಪ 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 ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹೆವಿ ವಾಟರ್ ಹಾಕಿದ್ರೆ ತುಂಬ ತೆಳು ಆಗಿಬಿಡುತ್ತೆ, ಬಟ್ ಜಾಸ್ತಿ ತೆಳು ಆಗಬಾರ್ದು. ಈರುಳ್ಳಿ ಮತ್ತು ಕ್ಯಾಬೇಜಲ್ಲಿ ತಾನಾಗೇ ನೀರು ಬಿಡುತ್ತೆ ಮಿಕ್ಸ್ ಆಗ್ತಿದ್ದಾಗೆ. ಅದಕ್ಕೆ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ಒಂದು ಕನ್ಸಿಸ್ಟೆನ್ಸಿ ಈಗ ಹಿಡ್ಕೊಂಡು ಒಂದು ಮುದ್ದೆ ಥರ ಆದರೆ ಸಾಕು. ಅದು ನಾರ್ಮಲಾಗಿ ಪಕೋಡ ರೇಂಜ್ಗೆ ನೀರನ್ನು ತಾನೇ ಸೆಟ್ ಮಾಡ್ಕೊಳ್ಳುತ್ತೆ. ನೋಡಿ, ಈಗ ಕರೆಕ್ಟಾಗಿ ಮಿಕ್ಸಪ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಎಣ್ಣೆಗೆ ಬಿಟ್ಟರೆ ನೀಟಾಗಿದು ಪರ್ಫೆಕ್ಟಾಗಿ ಇರುತ್ತೆ. ಸೊ ಈಗ ಇದನ್ನು ನಾನೀಗ ಆಯಿಲ್ನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಫ್ರೈಯರಲ್ಲಿ ಒಂದು ಬ್ಯಾಚನ್ನು ಫ್ರೈ ಮಾಡ್ಕೊಳ್ಳೋಣ, ಆಯಿಲ್ ಲೆಸ್ ಅಂತ ಹೇಳ್ಬಿಟ್ಟು ಈ ರೀತಿ ಬಟರ್ ಪೇಪರ್ನ ಇಟ್ಕೊಂಡು ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಜಾಸ್ತಿ ಒಂದೊಂದು ಸ್ಪೂನಷ್ಟು ಒಂದೊಂದು ಸ್ಪೂನಷ್ಟು, ಜಾಸ್ತಿ ಕ್ವಾಂಟಿಟಿನ ಇಲ್ಲಿ ಫ್ರೈ ಮಾಡೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಒಂದೊಂದು ಬ್ಯಾಚಷ್ಟು ಮಾಡ್ಬೋದು. ಬಟ್ ಆದಷ್ಟು ನೋಡಿಕೊಂಡು ಮಾಡಿ, ಒಂದೇ ಸರಿನೂ ಮಾಡೋಕ್ಕೆ ಹೋದರೆ ಎಲ್ಲನೂ ಹಿಟ್ಟಿಟ್ಟು ಥರ ಆಗಿಬಿಡತ್ತೆ, ಇಲ್ಲ ಸರಿಯಾಗಿ ಬೆಂದಿರಲ್ಲ, ಇಲ್ಲಾಂದರೆ ಲೈಕ್ ಅದು ಪ್ರೀ ಹೀಟ್ ಅಲ್ವಾ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಮಾಡೋದು ತುಂಬ ಒಳ್ಳೆಯದು. ಬಟರ್ ಪೇಪರಲ್ಲಿ ಇದನ್ನು ಆರಾಮಾಗಿ ಮಾಡ್ಕೋಬೋದು, ತುಂಬ ಬೇಗ ಆಗುತ್ತೆ. ಈ ಥರ ಎಲ್ಲ ಕಡೆಯೂ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿ ಪ್ರೀ ಹೀಟ್ಗೆ ಹಾಕಿದ್ದೀನಿ. 15 ಮಿನಿಟ್ಸು 200 ಡಿಗ್ರಿ ಸೆಲ್ಸಿಯಸ್ಗೆ ಹಾಕಿದ್ದೆ. ಇಲ್ಲಿ ನೋಡ್ತಾ ಇರ್ಬೋದು, ಎರಡು ರೀತಿ ಇದೆ. ಲೈಟ್ ಯೆಲ್ಲೋಯಿಶ್ ಇರೋದು ಫ್ರೈಯರಲ್ಲಿ ಆಗಿದ್ದು, ಪಕ್ಕದಲ್ಲಿರೋದು ಆಯಿಲ್ ಫ್ರೈ ಮಾಡಿದ್ದು. ಸೊ ಫ್ರೆಂಡ್ಸ್ ಬಂದಿದ್ದರು, ಅವ್ರಿಗೂ ಕೂಡ ಎಲ್ಲನೂ ಸರ್ವ್ ಮಾಡಿ ಚೆನ್ನಾಗಿ ತಿಂದು ಎಂಜಾಯ್ ಮಾಡಿದ್ವಿ. ಪ್ರವಳಿಕಾ ಅಷ್ಟೇ ಅಲ್ಲದೆ ಇಂದು ಮತ್ತು ಹಾಗೆ ತೇಜು ಅಂತೇಳಿ ಒಟ್ಟು 4 ಜನ ಫ್ರೆಂಡ್ಸು ಸೇರಿದ್ವಿ. ಈ ಥರ ಕಿಟಿ ಪಾರ್ಟೀಸ್ ಆಗಾಗ ನಡೀತಿರುತ್ತೆ. ಬಟ್ ಹೆವಿ ಪಾರ್ಟಿ ಏನೂ ಮಾಡಲ್ಲ, ಸಿಂಪಲ್ಲಾಗಿ ಮಾಡ್ಕೋತೀವಿ. ಈ ಥರ ಬಜ್ಜಿ ಬೋಂಡ ಊಟಗಳೆಲ್ಲ ಅಷ್ಟೇ ಮಾಡ್ಕೋತೀವಿ, ಬೇರೆ ಯಾವುದೇ ಥರ ಎಕ್ಸ್ಟ್ರಾಡಿನರಿಯಾಗಿ ಏನೂ ಮಾಡೋಕ್ಕೆ ಹೋಗಲ್ಲ. ಹಂಗಾಗಿ ಇದಿಷ್ಟನ್ನು ಮಾಡಿಬಿಟ್ಟು ಮೊಟ್ಟೆ ಸಾಂಬಾರು ಮಾಡೋಣ ಅಂತೇಳಿ ಈ ರೀತಿ ನಾನು ಎಲ್ಲನೂ ಕಟ್ ಮಾಡ್ಕೋತಿದ್ದೆ. ಈರುಳ್ಳಿ, ತೆಂಗಿನಕಾಯಿ, ಟೊಮೆಟೊ. ಯಾಕಂದರೆ ಪ್ರವಳಿಕನೂ ಇಲ್ಲೇ ಇದ್ಲು. ಆಲ್ಮೋಸ್ಟ್ 10, 10:30 ತನಕನೂ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಷ್ಟೊತ್ತಾಗಿದೆ, ಇನ್ನೇನು ನಾವು ಹೋಗಿ ಇದು ಮಾಡೋದು, ಈಗಲೇ ಎಲ್ಲನೂ ಇಲ್ಲೇ ಕುಕ್ ಮಾಡಿಕೊಂಡು ನೀನು ತೊಗೊಂಡೋಗು ಅಂತೇಳ್ಬಿಟ್ಟು ಅವಳಿಗೂ ಕೂಡ ಇಲ್ಲೇ ಕುಕ್ ಮಾಡೋದಕ್ಕೆ ಇದು ಮಾಡಿದ್ವಿ. ಅವಳು ಕೂಡ ಇಡ್ಲಿ ಬ್ಯಾಟರೆಲ್ಲ ಹಾಕ್ತಾಯಿದ್ಲು, ಹೆಲ್ಪ್ ಮಾಡ್ತಾಯಿದ್ಲು. ಎಲ್ಲನೂ ಸೇರಿ ಒಬ್ರಿಗೊಬ್ರು ಸಪೋರ್ಟ್ ಮಾಡಿದ್ರೇ ಅಲ್ವಾ ಟೈಮ್ ಬೇಗ ಹೋಗುತ್ತೆ, ಹಾಗೆ ಎಲ್ಲ ಕೆಲಸಗಳು ಬೇಗ ಮುಗಿಯುತ್ತೆ. ಪ್ರವಳಿಕಾ ಈ ವಿಷಯದಲ್ಲಿ ತುಂಬಾ ಹೆಲ್ಪ್ಫುಲ್ ಆಗಿರ್ತಾಳೆ. ಸೊ ಇದೆಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಸರಿ ನೀನೇ ಎಲ್ಲ ಇದು ಮಾಡು ಅಂತೇಳಿ ಈ ಥರ ಬಿಟ್ಟೆ.
ಮೊಟ್ಟೆ ಸಾಂಬಾರಿಗೆ ಏನೇನು ಹಾಕಬೇಕು ಕೇಳ್ತಿದ್ದಲ್ಲ, ಏನೇನು ಮಾಡೋದು ಅಂತ.
ಹೇಳಿ.
ಫಸ್ಟು ಈರುಳ್ಳಿ ಒಗ್ಗರಣೆಗೆ ರುಬ್ಬೋದಕ್ಕೆ ಎರಡಕ್ಕೂ ಸೇರಿಸಿ ಒಂದು ಈರುಳ್ಳಿ ದಪ್ಪದು, ಇದು ಸ್ವಲ್ಪ ಶುಂಠಿ, ಇದು ಸ್ವಲ್ಪ ಬೆಳ್ಳುಳ್ಳಿ, ಇದು ಲವಂಗ, ಇದು ಚಕ್ಕೆ, ಇದು ತೆಂಗಿನಕಾಯಿ.
ಹ್ಮ್. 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 ತೆಂಗಿನಕಾಯಿ.
ಇದು ಜಾಸ್ತಿ ಜನಕ್ಕೆ ಮಾಡ್ತಿರೋದ್ರಿಂದ ತೆಂಗಿನಕಾಯಿ ಜಾಸ್ತಿ ಹಾಕೊಂಡಿರೋದು. ಒಬ್ರಿಗೆ ಇಬ್ರಿಗೆ ಮಾಡೋದಾದ್ರೆ ತೆಂಗಿನಕಾಯಿನೇ ಬೇಡ. ಬಟ್ ಈಗ ಒಂದು 4 ಜನಕ್ಕೆ ಮಾಡ್ತಿದ್ದೀವಲ್ವಾ, ಅದಕ್ಕೆ ನಾನು ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ.
ಹ್ಮ್.
ಇದಿಷ್ಟನ್ನು ಈಗ ರುಬ್ಬಬೇಕು ಇಲ್ಲಿ ಜಾರ್ಗೆ ಹಾಕ್ಕೊಂಡು.
ಹ್ಮ್.
ಚಕ್ಕೆ, ಲವಂಗ, ಶುಂಠಿ, ಆಮೇಲೆ ತೆಂಗಿನಕಾಯಿ.
ಶುಂಠಿ, ಬೆಳ್ಳುಳ್ಳಿ,
ಸ್ವಲ್ಪ ಈರುಳ್ಳಿ ಅದರಲ್ಲಿ, ಒಂದು ಈರುಳ್ಳಿ ಅಂದರೆ ಅದರಲ್ಲಿ ಒಂದು ಸ್ವಲ್ಪ, ಇನ್ನೊಂದು ಸ್ವಲ್ಪ.
ಸಾಕಾ?
Next tomato.
ಎಷ್ಟು ಹಾಕೋಣ?
ಇದು 3 ಟೊಮೆಟೊ ಇರೋದು, 3 ಟೊಮೆಟೊ ಫುಲ್ ಹಾಕ್ಬಿಡು.
ಫುಲ್ಲು. ಬರ್ತಾ ಇದೆಯಾ? ಕವರ್ ಆಗ್ತಾ ಇದೆಯಾ?
ಕವರ್ ಆಗ್ತಾ ಇದೆ, ಮಾಡು. ಟಾಪ್ ಶೆಫ್ ಪ್ರವಳಿಕಾ ಅವರು ಮೊಟ್ಟೆ ಸಾಂಬಾರ್ ಕಲಿತಾ ಇದ್ದಾರೆ. ಮೊಟ್ಟೆ ಸಾಂಬಾರ್.
ಇದರಲ್ಲಿ ಟಾಪ್ ಶೆಫ್ ಅಂತೆ. ಮೊಟ್ಟೆ ಸಾಂಬಾರ್ ಇವಾಗ ಕಲಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್.
ಓಕೆ,
ನೆಕ್ಸ್ಟ್.
ಒಂದು ನಿಮಿಷ ಅಷ್ಟೆ.
ಅಷ್ಟಾ?
ಅದರಲ್ಲಿ 3 ಸ್ಪೂನಷ್ಟು ಸಾಂಬಾರು ಪೌಡ್ರು, ಮನೇಲೇ ಮಾಡಿಸಿರೋದು. ತರಕಾರಿ ಸಾಂಬಾರು, ಚಿಕನ್ ಸಾಂಬಾರು, ನಾನ್ ವೆಜ್ಗೆಲ್ಲ ಹಾಕ್ತೀವಲ್ಲ ಅದು 3 ಸ್ಪೂನಷ್ಟು. ಚಕ್ಕೆ, ಲವಂಗ, ಶುಂಠಿ ಹಾಕಿರೋದ್ರಿಂದ ಖಾರ ಬರುತ್ತೆ ಅದಕ್ಕೆ. ಸಾಕು. ಅಷ್ಟನ್ನ ಈಗ ಗ್ರೈಂಡ್ ಮಾಡಬೇಕು, ಸಣ್ಣ ಪೇಸ್ಟ್ ಮಾಡಬೇಕು. ಈಗ ಪಾತ್ರೆ ಇಟ್ಟಾಯ್ತಾ? ಆಯಿಲ್.
ಸ್ಟವ್ ಅಂಟಿಸ್ಕೋಬೇಕು ಫಸ್ಟು.
ಅಯ್ಯೋ ರಾಮ, ನಮ್ಗೆ ಗೊತ್ತಿರಲಿಲ್ಲ.
ಆಯಿಲ್ ಮುಂಚೆ.
ಓಕೆ.
ಎಲ್ಲಿದೆ?
Okay madam, okay.
ಇದೇನಾ?
ಅದು ಬಜ್ಜಿಗೆ ಬಳಸಿದೀವಲ್ಲ.
ಇದಾ? ಅದ್ರಲ್ಲಿ ಎತ್ತಾಕ್ಲಿ? ಸೌಟು.
ಒಂದೇ ನಿಮಿಷ ಕೊಡ್ತೀನಿ.
ಸಾಸಿವೆ ಏನಿಲ್ಲ.
ಇದಕ್ಕೀಗ ಇದು ಬೇ ಲೀಫ್, ಪಲಾವ್ ಎಲೆ ಹಾಕಬೇಕು. ಈ ಬಾಕ್ಸು. ಎಣ್ಣೆ ಕಾದಿದೆ ಅಂದರೆ ಪಲಾವ್ ಎಲೆ ಮತ್ತು ಇದು ಏನು ಸ್ಟಾರ್ ಏಲಕ್ಕಿ ಕಾದಿದೆ ಹಾಕಿ. ನೆಕ್ಸ್ಟ್ ಈರುಳ್ಳಿ. ನಮ್ಮ ಭಾರ್ಗವನ ಕೈಲಿ ಈ ಥರ ಒಂದೆರಡು ಸರಿ ಕುಕ್ ಮಾಡಿಸಿದ್ದೆ. ಹಿಂಗೆ ಕುತ್ಕೊಂಡು ಹೇಳ್ಕೊಟ್ಟು ಅವ್ನು ಕುಕ್ ಮಾಡಿದ್ದ, ಗ್ರೈಂಡ್ ಕೂಡ ಮಾಡಿದ್ದ ಅವನು.
ಈಗಲೇ ಹಾಕ್ಬೇಕಾ?
ಇವಾಗ ಈರುಳ್ಳಿ ಇಲ್ಲ, ಸಾಕು, ಈರುಳ್ಳಿ ಹಾಕಿ.
ಚಟಪಟ ಹಾಕ್ಲಾ?
ಅದು ಸಿಡಿಯುತ್ತೆ ಮೊಕ್ಕೆ ಆಮೇಲೆ ಫುಲ್ ಹೀಟ್ ಆದರೆ. ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡಿ. ಒಂದು 5 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕು. ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬಂದ ಮೇಲೆ ಅದಕ್ಕೆ ರುಬ್ಬಿರೋ ಮಸಾಲ ಹಾಕಬೇಕು. ಹಾಕಿ ಅದನ್ನು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಥರ ಮೊಟ್ಟೆ ಸಾಂಬಾರು ಯಾವಾಗಲೂ ಮಾಡಿಲ್ವಾ? ಮೊಟ್ಟೆಲಿ ಏನು ರೆಸಿಪಿ ಬರಲ್ವಾ?
ಅದೊಂದು ಮತ್ತೆ ನಾರ್ಮಲ್ ಆಗಿ ತೆಂಗಿನಕಾಯಿ.
ವಾಯ್ಸೇ ಇಲ್ವಲ್ಲಮ್ಮ.
ತೆಂಗಿನಕಾಯಿ ಅದು ರುಬ್ಕೊಂಡು ಮಟನ್ ಸಾಂಬಾರ್ ತರನೇ ಎಲ್ಲ ಮಸಾಲೆ ಎಲ್ಲ ರುಬ್ಕೋತೀನಿ. ಅದು ನಂಗೆ ಅಷ್ಟೇ, ಜಸ್ಟ್ ಹಿಂಗೆ ಈರುಳ್ಳಿ ಫ್ರೈ ಮಾಡ್ಕೊಂಡು ಅದನ್ನ ಮಸಾಲೆ ಹಾಕಿ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೋತೀನಿ ರಾ ಸ್ಮೆಲ್ ಹೋಗೋ ತನಕ. ರಾ ಸ್ಮೆಲ್ ಹೋದ್ಮೇಲೆ ಬೇಯಿಸಿರೋ ಮೊಟ್ಟೆ ಅದು ತೆಗ್ದಾಕ, ಅದೇ ಮೊಟ್ಟೆ ಸಾಂಬಾರ್ ನಮ್ದು.
ಅಬ್ಬೋ.
ಇಲ್ಲಾಂದ್ರೆ ಒಂದೊಂದ್ಸತಿ ಅದಕ್ಕೆ ಹಂಗೆ ಒಡೆದು ಹಿಂಗ್ ಬಿಡ್ತೀನಿ ಅಷ್ಟೇ.
ನಮ್ಮ ಕಡೆ ಮೊಟ್ಟೆ ಸಾಂಬಾರು ಜಾಸ್ತಿ ಮಾಡ್ತಾರೆ. ನಮ್ಮ ಅಮ್ಮಂಗೆ ಜಾಸ್ತಿ ಮೊಟ್ಟೆ ಸಾಂಬಾರೇ. ನಾನ್ ವೆಜ್ ಚಿಕನ್ ಮಟನ್ಗಿಂತನೂ ಮೊಟ್ಟೆ ಸಾಂಬಾರು ಜಾಸ್ತಿ ಇಷ್ಟ.
ಮೊಟ್ಟೆ ಸಾಂಬಾರು.
ಈಗ ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬಂತಲ್ವಾ?
ಇನ್ನೂ ಬಂದಿಲ್ಲ, ಸಾಫ್ಟ್ ಆಗ್ಬೇಕು.
ಬಂದಿಲ್ವಾ?
ನಿಮ್ಗೆ ಇನ್ನೂ ಏನೇನು ರೆಸಿಪಿ ಮುಂದೆ ಹೇಳ್ತೀರಾ, ನಮಗೆ ಮಾಡ್ಕೊಡ್ತೀರಾ?
ನಿಮಗೆ ಯಾವ ರೆಸಿಪಿ ಬೇಕು ಕಮೆಂಟ್ ಮಾಡಿ ಫ್ರೆಂಡ್ಸ್, ಆ ರೆಸಿಪಿನ ನಾವು ಟ್ರೈ ಮಾಡ್ತೀವಿ.
ಒಬ್ಬ
ನಿಮ್ಗೆ ಯಾವ ರೆಸಿಪೀಸ್ ಬೇಕು ಏನು ಅನ್ನೋದನ್ನೆಲ್ಲ ನ್ಯೂ ರೆಸಿಪೀಸು ಇದ್ರೆ ಕಮೆಂಟ್ ಮಾಡಿ, ಅದನ್ನ ಟ್ರೈ ಮಾಡಿ ನಿಮ್ಗೆಲ್ಲ ಹೇಳ್ತೀವಿ. ಬೇಕಿಂಗ್ ಆದ್ರೂ ಸರಿ, ಯಾವ್ದಾದ್ರೂ ಸರಿ.
ಓಕೆ, ನನಗೆ ನಾಳೆ ಒಬ್ಬಟ್ಟು ಮಾಡಿಕೊಡು. ನನಗೆ ತುಂಬ ಕ್ರೇವಿಂಗ್ಸ್ ಆಗಿಬಿಟ್ಟಿದೆ ಒಬ್ಬಟ್ಟು ತಿನ್ನಬೇಕು ಅಂತ. ಈಗ ಈರುಳ್ಳಿ ಎಲ್ಲ ಫ್ರೈ ಆಗಿದೆ ಆಲ್ಮೋಸ್ಟ್.
ಆಲ್ಮೋಸ್ಟ್ ಆಗಿದೆ, ಇನ್ನೂ ಇಲ್ಲ.
ಈಗ ಇದಕ್ಕೆ ಚಿಟಿಕೆ ಅರಿಶಿಣ ಪುಡಿ. ಆ ಬಾಕ್ಸು
ಹೌದು,
ಅದು ನೀನು ಹಿಂಗೆ ಎತ್ಕೊಂಡಿದ್ದಲ್ಲ ಅದ್ರ ಪಕ್ಕದು ಅದು. ಆದರೆ ಯಾರ್ದಾದ್ರೂ ಮನೇಲಿ ತಗೋಬೇಕು ಹುಡುಕ್ಬೇಕು ಅಂದ್ರೆ ಕಷ್ಟ ಅಲ್ಲ. ನಮ್ಮಮ್ಮ ಬಂದಾಗ್ಲೂ ಹಂಗೆ, ಅದೆಲ್ಲ ಐತೆ ಕೊಟ್ಬಿಟ್ ಬಾ, ಆಮೇಲೆ ನೀನು ಬೇಕಾದ್ರೆ ಕೂತ್ಕೊಂಬ.
ನೀವು ಹಂಗೆ ಇಟ್ಟಿದ್ರೆ ನಾನು ಬಾಕ್ಸ್ ಬಾಕ್ಸ್ ಅಲ್ಲಿ ಇಟ್ಬಿಟ್ಟಿದ್ದೀನಲ್ಲ, ಗೊತ್ತಾಗೋಗುತ್ತೆ ನಂದು.
ನಾನು ಈ ಪೌಡ್ರ್ಗಳು ಏನು ಗೊತ್ತಾ, ಬಾಕ್ಸ್ಗೆಲ್ಲ ಕರೆ ಹಿಡಿಯುತ್ತೆ, ಅದು ಹಂಗೆ ಉಳಿತೆ. ನಾನು ಅದಕ್ಕೆ ಪೌಡ್ರ್ಗಳನ್ನ ಯಾವ್ದು ಬಾಕ್ಸ್ ಹಾಕಲ್ಲ, ಹಿಂಗೆ ಪ್ಯಾಕೆಟ್ಸ್ ಎಲ್ಲ ಇಡ್ತೀನಿ.
ನಾನು ಇಟ್ಬಿಟ್ಟಿದ್ನಲ್ಲ, ಅದಕ್ಕೆ ಅಂತಾನೆ ಹಾಕ್ಬಿಡೋದು. ಸ್ಪೂನ್ ಇಲ್ಲ, ಹಂಗೆ ಹಾಕದ.
ಹಂಗೆ ಸ್ವಲ್ಪ ಹಾಕಷ್ಟೆ.
ಇನ್ನೂ ಗೋಲ್ಡನ್ ಆಗಿಲ್ಲ.
ಹಾಕು, ಫ್ರೈ ಆಗಿದೆ. ಇವತ್ತೇ ಹಾಕ್ತೀಯಾ?
ಒಂದೊಂದ್ಸತಿ ಜಾಸ್ತಿ ಬಿದ್ಬಿಡುತ್ತೆ ಪ್ಯಾಕೆಟ್ ಅಲ್ಲಿ, ಸಾಕಲ್ಲ.
ಸಾಕು. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅರಿಶಿನ ಪುಡಿನ ಈ ರೀತಿ ಆ್ಯಡ್ ಮಾಡ್ಕೋಬೇಕು. ಈಗ ರುಬ್ಬಿರೋ ಮಸಾಲವನ್ನ ಆ್ಯಡ್ ಮಾಡಬೇಕು.
ವಾಶ್ ಮಾಡಿ ಕೈ ಹಾಕ್ತೀನಿ.
<laughs> ಅದ್ರಲ್ಲಿ ಏನಿದೆ ಹಾಕಿ. ಅಯ್ಯೋ ಕರ್ಮ, ನಮ್ಮ ಇದಕ್ಕೆ ನಾವು ಮಾಡ್ತಿರೋದು, ಅದ್ರಲ್ಲಿ ಪಾಸ್ ಮಾಡ್ಬೇಕು ಅನ್ನೋದೇನು ಅವ್ರು ನೋಡ್ತಾರೆ. ಇಷ್ಟ ಆಗದೆ ಇರೋರು ಕಮೆಂಟ್ ಹಾಕ್ತಾರೆ, ಇಷ್ಟ ಆದವರು ಚೆನ್ನಾಗಿತ್ತು ಅಂತಾರೆ. ಚೆನ್ನಾಗಿ ಎಣ್ಣೆ ಪೂರ್ತಿಯಾಗಿ ಮೇಲ್ ಬಂದು ಸೈಡಲ್ಲಿ ನಿಂತ್ಕೊಳ್ಳೋ ತನಕನೂ ಉರಿತಾನೇ ಇರ್ಬೇಕು ಅದನ್ನ.
ಇದು ನಾನ್ ಸ್ಟಿಕ್ಕಾ?
ಆದ್ರೆ ಇದ್ರಲ್ಲೂ ತಳ ಹತ್ತುತ್ತೆ ಒಂದೊಂದ್ಸರಿ, ಬೇಸ್ ದೊಡ್ಡದು ಅಷ್ಟೇ.
ಅಂದ್ರೆ ನಾನ್ ಸ್ಟಿಕ್ ಅಲ್ವಾ ಹಂಗಂದ್ರೆ?
ನಾನ್ ಸ್ಟಿಕ್ ಅಲ್ಲ, ಬೇಸ್ ದೊಡ್ಡದಿದೆ ಅಷ್ಟೆ.
Stainless steel.
Stainless steel <laughs> official ಆಗಿ ಹೇಳ್ಬೇಕು ನಾವು, ಸ್ಟೈನ್ಲೆಸ್ ಸ್ಟೀಲ್. ಅಯ್ಯೋ ಕರ್ಮ,
ಶುಂಠಿ ತೆಗಿಯೋಣ, ಶುಂಠಿನ ಈರುಳ್ಳಿ.
ಇರ್ಲಿ ಬಿಡು, ಏನಾಗಲ್ಲ. ಕಾಯಿ ಕಾಯಿ ಇದು. ಸೊ ಈಗ ನೋಡಿ, ಇಲ್ಲೆಲ್ಲ ಸೈಡ್ ಸೈಡಲ್ಲಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಈಗ ಇದು ಪರ್ಫೆಕ್ಟಾಗಿ ಆಗಿದೆ. ಈಗ ಇದಕ್ಕೆ ತಕ್ಕಷ್ಟು ನೀರನ್ನ ಸೇರಿಸ್ಕೋಬೇಕು.
ಇದಿಷ್ಟನ್ನು ಹಾಕಿ ಚೆನ್ನಾಗಿ ಈ ರೀತಿ ತಿರುಗಿಸಿ ಮಸಾಲ ನೀರು ಅಷ್ಟನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಇವಾಗ ಇದೆಷ್ಟು ಚೆನ್ನಾಗಿ ಕುದಿಯುತ್ತೋ ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಣ್ಣ ಕುದಿ ಸ್ಟಾರ್ಟ್ ಆದಮೇಲೆ ಇದಕ್ಕೆ ಉಪ್ಪನ್ನ ಸೇರಿಸ್ಕೊಳ್ಳೋಣ. ಸದ್ಯಕ್ಕೆ ಇದು ಕುದೀತಾ ಇರಲಿ. ಸೊ ಈಗ ನೀಟಾಗಿ ಕುದೀತಾ ಇದೆ. ಆಲ್ಮೋಸ್ಟ್ ಮಸಾಲ ಎಲ್ಲ ನೀಟಾಗಿ ಫ್ರೈ ಆಗಿದೆ ಅಂತ ಅರ್ಥ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸೋಣ. ಉಪ್ಪು ಹಾಕಿ ನೀಟಾಗಿ ಈ ರೀತಿ ತಿರುಗಿಸ್ಕೋಬೇಕು. ನೋಡಿ, ಮಸಾಲ ಅದು ಟೊಮೆಟೊ ಕಾಯಿ ಎಲ್ಲ ಹಸಿದೆ ರುಬ್ಬಿರ್ತೀವಲ್ವ, ಹಾಗಾಗಿ ಇದು ನೀಟಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಕುದಿಬೇಕು, ಆಗಲೇ ಅದ್ರದ್ದು ಘಮ ನೀಟಾಗಿ ಬರೋದು. ಸೊ ಈಗ ನೋಡಿ, ಮೊಟ್ಟೆ ನೀಟಾಗಿ ಆಲ್ಮೋಸ್ಟ್ ಉಪ್ಪೆಲ್ಲ ಹಾಕಿ ಮೊಟ್ಟೆ ಹಾಕುವಂಥ ಟೈಮು ಸಾಂಬಾರಿಗೆ ಚೆನ್ನಾಗಿ ಕುದೀತಾ ಇದೆ. ನೋಡಿ, ಇವಾಗ ಕುದೀತಾ ಇದೆ ಸಾಂಬಾರು, ಎಣ್ಣೆ ಜಿಡ್ಡೆಲ್ಲ ಮೇಲೆ ಸೈಡಿಗೆ ಬಂದು. ಸೊ ಈಗ ನಾವಿದನ್ನ ಆರಾಮಾಗಿ ಮೊಟ್ಟೆನ ಕುದಿಸ್ಕೋಬೋದು. ಸೊ ಒಂದೊಂದೇ ಮೊಟ್ಟೆನೂ ಕೂಡ ಈ ರೀತಿ ನೀಟಾಗಿ ಅರ್ಧಕ್ಕೆ ಈ ಥರ ಒಡೆದು ಒಡೆದು ಬಿಡಬೇಕು. ಸೊ ಮೊಟ್ಟೆ ಬಿಡುವಾಗ ನೋಡ್ಕೊಂಡು ಬಿಡಬೇಕು, ಇಲ್ಲಾಂದ್ರೆ ಒಂದಕ್ಕೊಂದು ಒಂದಕ್ಕೊಂದು ಅಟ್ಯಾಚ್ ಆಗಿ ಎಲ್ಲ ಮೊಟ್ಟೆನೂ ಜಾಯಿಂಟ್ ಆಗಿಬಿಟ್ಟಿರುತ್ತೆ. ಬಟ್ ನೋಡಿಕೊಂಡು ಪ್ಲೇಸ್ ಎಲ್ಲೆಲ್ಲಿ ಬಿಟ್ಟಿದ್ದೀವಿ ಅನ್ನೋದನ್ನ ಕವರ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಒಂದು 6 ಮೊಟ್ಟೆನ ಬಿಡ್ತಾ ಇದ್ದೀನಿ. ಇಷ್ಟು ಸಿಂಪಲ್. ಈ ಥರ ಮೊಟ್ಟೆನ ನೀಟಾಗಿ ಬಿಟ್ಬಿಟ್ಟು ಕೈ ಆಡಿಸ್ತೇನೆ ಒಂದು 5 ನಿಮಿಷ ಲಿಡ್ಡನ್ನ ಈ ರೀತಿ ಕ್ಲೋಸ್ ಮಾಡಿಸ್ಬಿಡ್ಬೇಕು. ಕೈ ಆಡಿಸಕ್ ಹೋಗ್ಬಾರ್ದು ಇವಾಗ.
ಸೊ ಈಗ ಇದು ಕುದೀತಾ ಇದೆ, ನೋಡ್ಬೋದು. ಮೊಟ್ಟೆನೂ ಕೂಡ ಎದ್ದು ಕಾಣಿಸ್ತಾ ಇದೆ. ಜಸ್ಟ್ ಈಗ ಈ ಒಂದು ಸಾಂಬಾರು ಏನಿದೆಯಲ್ಲ, ಈ ರೀತಿ ನಿಧಾನಕ್ಕೆ ಬಿಡಿಸ್ಕೋಬೇಕು. ಎಲ್ಲೆಲ್ಲಿ ಮೊಟ್ಟೆ ಇದೆ ಈ ರೀತಿ ಒಂದು ಪ್ಲೇಸ್ನ ಈ ಥರ ಮಾಡ್ಕೋಬೇಕು ಅಷ್ಟೇ ಹೊರತು ತಿರ್ಗಕ್ಕೆ ಹೋಗ್ಬಾರ್ದು ಜಾಸ್ತಿ. ನೋಡಿ, ಈ ಥರ ಇದೆ ಅಂದರೆ ಮೊಟ್ಟೆ ಆ ಜಾಗದಲ್ಲಿ ಈ ರೀತಿ ಜಸ್ಟ್ ಪುಷ್ ಮಾಡಿದ್ರೆ ಮೊಟ್ಟೆ ಮೇಲ್ಗಡೆ ಬಂದ್ಬಿಡುತ್ತೆ. ನೋಡಿ, ಇದು ಎರಡು ಮೊಟ್ಟೆ ಇದೆ, ಇಲ್ಲೊಂದು ಮೊಟ್ಟೆ ಈ ಥರ ಬರುತ್ತೆ. ಏನು ಚೆನ್ನಾಗಿರುತ್ತೆ ಟೇಸ್ಟ್ ಅಂದರೆ ಇದು ನಮಗೆ ನಮ್ಮಮ್ಮ ಮಾಡೋ ಟೇಸ್ಟ್. ಎಲ್ರಿಗೂ ಅವ್ರ ಅಮ್ಮಮ್ಮ ಮಾಡೋ ಊಟ ಇಷ್ಟ ಆಗುತ್ತೆ, ನನಗೂ ಹಾಗೆ ನಮ್ಮಮ್ಮ ಮಾಡೋ ಮೊಟ್ಟೆ ಸಾಂಬಾರು ಸಿಕ್ಕಾಪಟ್ಟೆ ಇಷ್ಟ. ಸೊ ಸೂಪರಾಗಿ ಬಂದಿದೆ ಮೊಟ್ಟೆ ಸಾಂಬಾರು. ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಖಾಲಿ ಆಗಿದೆ. ಸೊ ನೀವು ಕೂಡ ಇದನ್ನು ಮಾಡ್ಕೊಂಡು ತಿನ್ನಿ. ಮಂಡ್ಯ ಸ್ಟೈಲ್ ಮೊಟ್ಟೆ ಸಾಂಬಾರ್ ನಿಮಗೋಸ್ಕರ. ನೋಡಿ, ಈ ರೀತಿ ಇದೆ, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ.
ಸರಿ, ಇನ್ನೇನು ಹಬಿನೂ ಕೂಡ ಊಟಕ್ಕೆ ಬಂದರು. ಪ್ರವಳಿಕ ಕೂಡ ಸ್ವಲ್ಪ ಸಾಂಬಾರು ತೊಗೊಂಡು, ಇಡ್ಲಿ ಮಾಡಿದ್ದೆ. ಇಡ್ಲಿ ಮಾಡಿಬಿಟ್ಟು ಅವ್ರಿಗೆ ಅದನ್ನು ಸರ್ವ್ ಮಾಡಿದ್ವಿ. ಬಟ್ ನನಗೆ ಮತ್ತೆ ಇಡ್ಲಿ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಸರಿ, ಬಿಸಿ ಬಿಸಿ ದೋಸೆನೇ ಹಾಕ್ಬಿಡೋಣ ಅಂದ್ಕೊಂಡೆ. ಯಾಕಂದರೆ ಅಭಿ ಬಂದಿದ್ದು 10:30 ಆಗೋಯಿತು. ಸೊ 10:30 11:30 ರಾತ್ರೀಲಿ ಏನು ಊಟ ಮಾಡೋದು? ಸೊ ಹಾಗಾಗಿ ಸುಮ್ಮನೆ ಹಾಗೆ ಸಿಂಪಲ್ಲಾಗಿ ದೋಸೆ ಹಾಕ್ಕೊಂಡು ಹಾಗೆ ಮೊಟ್ಟೆ ಸಾಂಬಾರನ್ನ ನಾನು ಈ ರೀತಿ ಸರ್ವ್ ಮಾಡಿಕೊಂಡೆ. ಅಭಿಯವ್ರಿಗಂತೂ ಸ್ವಲ್ಪ ಕಲರ್ಫುಲ್ ಆಗಿರಬೇಕಲ್ಲ, ಹಂಗಾಗಿ ಸ್ವಲ್ಪ ಕ್ಯಾರೆಟನ್ನು ಕಟ್ ಮಾಡಿ ಇಟ್ಟಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿ ಊಟ ಮಾಡ್ಕೊಳ್ಳೋದು. ಏನಾದರೂ ಎಕ್ಸ್ಟ್ರಾ ಬೇಕು ಟೇಸ್ಟು ಅಂತೆಲ್ಲ ಅನಿಸಲ್ಲ, ಯಾಕಂದರೆ ಸಂಜೆನೂ ಪಕೋಡ ತಿಂದಿದ್ವಿ, ಎಲ್ಲ ಮಿಕ್ಸ್ ವೆಜಿಟೇಬಲ್ಲು, ಮತ್ತು ಇದು ಎಲ್ಲ ಹೆವಿ ಆಗುತ್ತೆ ಅಂತ ಅನ್ನಿಸ್ತು. ಅದಕ್ಕೆ ಲೈಟಾಗಿದ್ರೇ ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಇದಿಷ್ಟನ್ನು ಹಾಕ್ಕೊಂಡು ಈಗ ಅಭಿಯವ್ರಿಗೆ ಇದನ್ನು ಸರ್ವ್ ಮಾಡ್ತೀನಿ. ನೋಡೋಣ ಬನ್ನಿ ಅಭಿಯವರು ಏನು ರಿವ್ಯೂ ಕೊಡ್ತಾರೆ ಈ ಒಂದು ಊಟಕ್ಕೆ ಅಂತ.
ಹೇಗಿದೆ?
ಡೆಲಿಷಿಯಸ್ ಅನಿಕಾ, ಚೆನ್ನಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾಡ್ತಾಯಿದ್ದೀನಿ, ಬನ್ನಿ ಫ್ರೆಂಡ್ಸ್, ಎಲ್ಲರೂ ಟೇಸ್ಟ್ ಮಾಡೋಣ. ಒಳ್ಳೆ ಚಿಕನ್ ಸಾಂಬಾರು ಥರ ಇದೆ, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಸೂಪರ್.
Hop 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 hop.
ಒಂದು ಮೊಟ್ಟೆಗೆ ಅವನ್ನ ಎಷ್ಟು ಆಟ ಆಡಿಸ್ತೀರಾ ನೀವು?
Second second.
ಅಯ್ಯೋ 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 ಅಯ್ಯೋ.
Sit sit. I said sit sit sit.
Sit sit ನಾನು ಮೊಟ್ಟೆ ನೋಡ್ತಾವನೆ.
Go back.
ಬಿದ್ದು ಬಿಡ್ತೀನಿ ಅಂತ ಭಯ ಅವನಿಗೆ.
Hey, sit. Second.
ಆಗ ಕೊಡಲ್ಲ, ಹೋಗ, ಕೊಡಲ್ಲ, ಕೊಡಲ್ಲ, ನಿಂಗೆ ಕೊಡಲ್ಲ.
ಇಲ್ಲಿ ನನ್ನ ಪ್ಲೇಟಲ್ಲಿ ಇರೋದ್ರ ಮೇಲೆ ಕಣ್ಣಾಕ್ತವನು. ಕೊಟ್ಬಿಡಿ, ನೋ, ಕೊಟ್ಬಿಡಿ, ಕೊಟ್ಬಿಡಿ, ಕೊಟ್ಬಿಡಿ. ಸೌಂಡ್ ತಡೆಯೋಕ್ಕಾಗ್ತಾ ಇಲ್ಲ.
ಫೈನಲಿ ಊಟ ಎಲ್ಲ ಮುಗಿಸಿ, ಕಂಪ್ಲೀಟಾಗಿ ವಾಕ್ ಮುಗಿಸಿ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಆಲ್.